ಭೂಮಿ ಮೇಲಿರೋ ಯಾವುದೇ ಪ್ರಾಣಿಯಾಗಲಿ ಅಥವಾ ಪಕ್ಷಿ ಆಗಲಿ ಎಷ್ಟು ಸಮಯ ಉಸಿರು ತಡೆ ಹಿಡಿದು ನಿಲ್ಲಬಲ್ಲವು? ಇಪ್ಪತ್ತು ಸೆಕೆಂಡ್, ನಲವತ್ತು ಸೆಕೆಂಡ್ ಮತ್ತು ಐವತ್ತು ಸೆಕೆಂಡ್ ಹಾಗೂ ಅಬ್ಬಬ್ಬ ಅಂದರೂ ಸಹ ಒಂದು ನಿಮಿಷದವರೆಗೆ ಉಸಿರಾಡದೆ ನಿಲ್ಲಬಲ್ಲವು. ಆದರೆ ನೀವು ಯಾವತ್ತಾದರೂ ಬರೋಬ್ಬರಿ ಎಂಟು ಗಂಟೆಗಳ ಕಾಲ ಉಸಿರು ತಡೆ ಹಿಡಿಯಬಲ್ಲ ಯುನಿಕ್ ಪ್ರಾಣಿ ಬಗ್ಗೆ ಕೇಳಿದ್ದೀರಾ? ಮತ್ತು ನಮ್ಮಲ್ಲಿ ತುಂಬಾ ಜನ ಕರೆನ್ಸಿ ನೋಟನ್ನು ಪೇಪರ್ನಿಂದ ತಯಾರಿಸಲಾಗುತ್ತೆ ಅಂತ ತಿಳಿದುಕೊಂಡಿದ್ದಾರೆ. ಆದರೆ ಅಸಲು ಕರೆನ್ಸಿ ನೋಟನ್ನು ಯಾವುದರಿಂದ ತಯಾರಿಸ್ತಾರೆ ಅಂತ ನಿಮಗೆ ಗೊತ್ತಾ? ಹಾಗೂ ಒಲಿಂಪಿಕ್ಗಳಲ್ಲಿ ಗೆದ್ದ ವಿಜೇತರು ಮೆಡಲನ್ನು ಯಾಕೆ ಈ ರೀತಿ ಕಚ್ಚಿ ಫೋಟೋ ತೆಗೆದುಕೊಳ್ತಾರೆ ಅಂತ ನಿಮಗೆ ಗೊತ್ತಾ? ಹಾಗೂ ಸೌರಮಂಡಲದ ಎಲ್ಲ ಗ್ರಹಗಳನ್ನು ಬಿಟ್ಟು ಮಂಗಳ ಗ್ರಹದ ಮೇಲಷ್ಟೇ ಮನುಷ್ಯ ಠಿಕಾಣಿ ಹೂಡಲು ಪ್ರಯತ್ನಿಸ್ತಿರೋದು ಯಾಕೆ? ಮತ್ತು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮಹಿಳೆಗೆ ದೇವರು ಒಂದು ದೊಡ್ಡ ವರ ನೀಡಿದ್ದಾರಂತೆ. ಅಷ್ಟಕ್ಕೂ ಆ ವರವಾದರೂ ಏನಂತ ನಿಮಗೆ ಗೊತ್ತಾ? ಅಷ್ಟೇ ಅಲ್ಲದೆ ಮಾನವನ ಹೃದಯಕ್ಕೂ ಹಾಗೂ ಹಂದಿಗಳ ಹೃದಯಕ್ಕೂ ಇರುವ ಸಾಮ್ಯತೆ ಬಗ್ಗೆ ನಿಮಗೆ ಗೊತ್ತಾದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ನಮ್ಮಲ್ಲಿ ತುಂಬ ಜನ ಕರೆನ್ಸಿ ನೋಟನ್ನು ಪೇಪರ್ನಿಂದ ತಯಾರಿಸಲಾಗುತ್ತೆ ಅಂತ ತಿಳಿದುಕೊಂಡಿರ್ತಾರೆ. ಆದರೆ ಅಸಲಿಗೆ ಇಂಡಿಯನ್ ಕರೆನ್ಸಿ ನೋಟನ್ನೇ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದ ಕರೆನ್ಸಿ ನೋಟನ್ನೇ ಆಗಲಿ ಪೇಪರ್ನಿಂದ ತಯಾರಿಸೋದಿಲ್ಲ. ಬದಲಿಗೆ ಕಾಟನ್ನಿಂದ ಅಂದರೆ ಹತ್ತಿಯಿಂದ ತಯಾರಿಸಲಾಗುತ್ತೆ. ಮತ್ತು ನಮ್ಮ ದೇಶದಲ್ಲಿ ಚಲಾವಣೆಯಲ್ಲಿರೋ ಹತ್ತು ರೂಪಾಯಿ ನೋಟನ್ನು ಮತ್ತು ಐವತ್ತು ರೂಪಾಯಿ ನೋಟನ್ನು ತಯಾರಿಸೋದಕ್ಕೆ ಒಂದು ರೂಪಾಯಿ ಒಂದು ಪೈಸೆಯಷ್ಟು ಖರ್ಚಾದರೆ, ನೂರು ರೂಪಾಯಿ ನೋಟನ್ನು ತಯಾರಿಸೋದಕ್ಕೆ ಒಂದು ರೂಪಾಯಿ ಐವತ್ತೊಂದು ಪೈಸೆ ಮತ್ತು ಐದುನೂರು ರೂಪಾಯಿ ನೋಟನ್ನು ತಯಾರಿಸೋದಕ್ಕೆ ಎರಡು ರೂಪಾಯಿ ಐವತ್ತೊಂದು ಪೈಸೆಯಷ್ಟು ಹಣ ಖರ್ಚಾಗುತ್ತಂತೆ. ಇದೆಲ್ಲ ಓಕೆ, ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಆಶ್ಚರ್ಯ ಅಂದರೆ ನೋಟನ್ನು ತಯಾರಿಸೋ ಖರ್ಚಿಗಿಂತ ಒಂದು ರೂಪಾಯಿ ಮುಖಬೆಲೆ ನಾಣ್ಯವನ್ನು ತಯಾರಿಸೋದಕ್ಕೆ ಹೆಚ್ಚು ಖರ್ಚಾಗುತ್ತಂತೆ. ಅಂದರೆ ಒಂದು ರೂಪಾಯಿ ಕಾಯಿನನ್ನು ತಯಾರಿಸೋದಕ್ಕೆ ಒಂದು ರೂಪಾಯಿ ಹನ್ನೊಂದು ಪೈಸೆಯಷ್ಟು ಹಣ ಖರ್ಚಾಗುತ್ತಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರೂ ಸಹ ಇದಂತೂ ಸತ್ಯ ಸಂಗತಿ. Fact number two, U K, Sweden ಮತ್ತು ಜರ್ಮನಿ ದೇಶದ ವೈದ್ಯರು ಹಮ್ಮಿಕೊಂಡ ಒಂದು ರಿಸರ್ಚ್ನ ಪ್ರಕಾರ ಯಾವುದಾದ್ರೂ ವ್ಯಕ್ತಿಗೆ ಹಾರ್ಟ್ ಕ್ಯಾನ್ಸರ್ ಇದ್ದರೆ ಅಥವಾ ಹಾರ್ಟ್ಗೆ ಸಂಬಂಧಿಸಿದ ಇನ್ನಾವುದೇ ರೋಗವಿದ್ದರೆ ಆ ವ್ಯಕ್ತಿಯ ಹಾರ್ಟನ್ನು ಶಸ್ತ್ರಚಿಕಿತ್ಸೆ ಮೂಲಕ ತೆಗೆದು ಹಂದಿ ಹೃದಯವನ್ನು ಮನುಷ್ಯನಿಗೆ ಅಳವಡಿಸಿ ಆತ ಜೀವಿಸಬಹುದು ಅಂತ ಕಳೆದ ವರ್ಷವಷ್ಟೇ ತಿಳಿಸಿದ್ದಾರೆ. ಆದರೆ ಇವರೆಲ್ಲ ಕೇವಲ ಅಳವಡಿಸಬಹುದು ಅಂತ ಹೇಳಿದರೆ, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಡಾಕ್ಟರ್ ಧಾನಿರಾಮ್ ಅನ್ನೋ ಭಾರತೀಯ ವೈದ್ಯರು ಮಾತ್ರ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಹಂದಿ ಹೃದಯವನ್ನು ಮನುಷ್ಯನಿಗೆ ಹಾಕಿ ಯಶಸ್ವಿಯಾಗಿದ್ದಾರೆ. ಆದರೆ ದುರದೃಷ್ಟವಶಾತ್ ಆಗಿನ ಸರ್ಕಾರ ಇವರನ್ನು ಜೈಲಿಗೆ ಹಾಕಿಬಿಡುತ್ತೆ. ಸರ್ಕಾರ ಈ ರೀತಿ ಮಾಡಿರುವುದು ಸರಿನಾ ಅಥವಾ ತಪ್ಪಾ ಅಂತ ವೈಯಕ್ತಿಕ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ ತ್ರೀ, ಸಾಮಾನ್ಯವಾಗಿ ಮನುಷ್ಯರಾದ ನಾವೆಲ್ಲ ದಿನದಿಂದ ದಿನಕ್ಕೆ ಶೀಘ್ರಗತಿಯಲ್ಲಿ ಬೆಳವಣಿಗೆ ಹೊಂದೋ ನೇಲ್ಸನ್ನು ಅಂದರೆ ಉಗುರುಗಳನ್ನು ಕಾಲ ಕಾಲಕ್ಕೆ ಕಟ್ ಮಾಡಿಕೊಳ್ತೇವೆ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಮನುಷ್ಯರಂತೆ ಕುದುರೆಗಳ ಕಾಲಿನ ಪಾದದ ಕೆಳಗೆ ಇರೋ ಈ ರೀತಿ ಪಿಟ್ ನೇಲ್ಸ್ ಕೂಡ ಕಾಲ ಕಾಲಕ್ಕೆ ಅಂದರೆ ಮೂರು ವಾರಕ್ಕೊಮ್ಮೆ ಕಟ್ ಮಾಡಬೇಕಂತೆ. ಇಲ್ಲ ಅಂದರೆ ಅವುಗಳ ನೇಲ್ಸ್ ಈ ರೀತಿ ಉದ್ದವಾಗಿ ವಿಕೃತ ರೂಪದಲ್ಲಿ ಬೆಳಿತಾವಂತೆ. ಮತ್ತು ಮೂರನೇ ವಾರದ ಬದಲಾಗಿ ನಾವು ಐದು ಅಥವಾ ಆರನೇ ವಾರದಲ್ಲಿ ಏನಾದರೂ ತಡವಾಗಿ ಅವುಗಳ ಪಿಟ್ ನೇಲ್ಸನ್ನು ಕಟ್ ಮಾಡ್ತೇವೆ ಅಂದರೆ ಕುದುರೆಗಳು ಸಾಮಾನ್ಯವಾಗಿ ಸ್ಪೀಡಾಗಿ ಓಡೋ ಬದಲು ನಿಧಾನವಾಗಿ ಓಡ್ತಾವಂತೆ.
ಫ್ರೆಂಡ್ಸ್, ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸ್ತಿದೆ ಅಂತ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ ಫೋರ್, ಸಾಮಾನ್ಯವಾಗಿ ಮನುಷ್ಯರೇ ಆಗಲಿ ಅಥವಾ ಭೂಮಿ ಮೇಲಿರೋ ಇನ್ನಾವುದೇ ಪ್ರಾಣಿ ಪಕ್ಷಿ ಆಗಲಿ ಎಷ್ಟು ಸಮಯ ಉಸಿರು ತಡೆ ಹಿಡಿದು ನಿಲ್ಲಬಲ್ಲವು? ಇಪ್ಪತ್ತು ಸೆಕೆಂಡ್, ನಲವತ್ತು ಸೆಕೆಂಡ್ ಮತ್ತು ಐವತ್ತು ಸೆಕೆಂಡ್ ಹಾಗೂ ಅಬ್ಬಬ್ಬ ಅಂದರೂ ಸಹ ಒಂದು ನಿಮಿಷದವರೆಗೆ ಉಸಿರಾಡದೆ ನಿಲ್ಲಬಲ್ಲವು. ಮತ್ತು ಎರಡು ನಿಮಿಷಕ್ಕಿಂತ ಹೆಚ್ಚು ಸಮಯ ಯಾವುದೇ ರೀತಿ ಉಸಿರಾಟ ಇಲ್ಲದೆ ಜೀವಿಸೋದು ಇಂಪಾಸಿಬಲ್ ಅಂತಲೇ ಹೇಳ್ಬೋದು. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಚೇಳುಗಳು ಮಾತ್ರ ಯಾವುದೇ ಉಸಿರಾಟವಿಲ್ಲದೆ ಐದರಿಂದ ಏಳು ದಿನ ಬದುಕಬಲ್ಲವಂತೆ. ಮತ್ತು ಭೂಮಿ ಮೇಲಿರೋ ಎಂಥ ಭಯಾನಕ ವಾತಾವರಣಕ್ಕೂ ಸಹ ಹೊಂದಿಕೊಳ್ಳೋ ಏಕೈಕ ಜೀವಿ ಅಂದರೆ ಅದು ಚೇಳು ಮಾತ್ರ. ಫ್ಯಾಕ್ಟ್ ನಂಬರ್ ಫೈವ್, ಮಾನವ ವರ್ಷದಿಂದ ವರ್ಷಕ್ಕೆ ಟೆಕ್ನಾಲಜಿಯನ್ನು ಇಂಪ್ರೂವ್ ಮಾಡ್ತಾನೆ ಹೋಗ್ತಿದ್ದಾನೆ. ಈ ರೀತಿ ಪವರ್ಫುಲ್ ಟೆಕ್ನಾಲಜಿಯ ಸಹಾಯದಿಂದ ಮನುಷ್ಯ ಭೂಮಿಯಿಂದ ಹಾರಿ ಚಂದ್ರನ ಅಂಗಳಕ್ಕೂ ಸಹ ಕಾಲಿಟ್ಟಿದ್ದಾನೆ. ಮತ್ತು ಅತ್ಯಾಧುನಿಕವಾದ ರೋವರ್ಗಳನ್ನು ಮಂಗಳ ಗ್ರಹದಲ್ಲಿ ಯಶಸ್ವಿಯಾಗಿ ಲ್ಯಾಂಡ್ ಮಾಡಿ ಅಲ್ಲಿಯೂ ಸಹ ಠಿಕಾಣಿ ಹೂಡೋದಕ್ಕೆ ಯೋಚಿಸಿದ್ದಾನೆ. ಮತ್ತು ಮಾನವ ತನ್ನ ಹತ್ತಿರ ಇರೋ ಟೆಕ್ನಾಲಜಿಯಿಂದ ಸೌರಮಂಡಲದ ಎಲ್ಲ ಗ್ರಹದಲ್ಲೂ ರೋವರ್ಗಳನ್ನು ಲ್ಯಾಂಡ್ ಮಾಡ್ಬೋದು. ಆದರೆ ಗುರು ಗ್ರಹದ ಮೇಲೆ ಮಾತ್ರ ಸಾಧ್ಯವಿಲ್ಲ. ಯಾಕಂದರೆ ಆ ಗ್ರಹದಲ್ಲಿ ಅತಿ ಕಡಿಮೆ ಡೆನ್ಸಿಟಿ ಇದೆ ಮತ್ತು ಆ ಗ್ರಹವೆಲ್ಲ ಕೇವಲ ಭಯಾನಕ ವಿಷಪೂರಿತ ಮೋಡಗಳಿಂದ ಕೂಡಿದೆ. ಫ್ಯಾಕ್ಟ್ ನಂಬರ್ ಸಿಕ್ಸ್, ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ಪುಟಾಣಿ ಕ್ಯೂಟ್ ಬಾಲಕಿ ಹೆಸರು ಅನಿಹಿತಾ ಅಂತ. ಈ ಬಾಲಕಿ ಇಡೀ ವಿಶ್ವದಲ್ಲಿ ಅತ್ಯಂತ ಸುಂದರ ಬಾಲಕಿಯಂತೆ. ಮತ್ತು ಈ ಬಾಲಕಿ ಸ್ಮೈಲ್ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಕ್ಯೂಟ್ ಆಗಿರೋ ಸ್ಮೈಲ್ ಅಂತೆ. ಅಷ್ಟೇ ಅಲ್ಲದೆ ವರ್ಲ್ಡ್ ಬ್ಯೂಟಿಫುಲ್ ಸ್ಮೈಲಿ ಕಿಡ್ ಅಂತ ಈ ನಾಲ್ಕು ವರ್ಷದ ಬಾಲಕಿ Guinness Book of World Record ಕೂಡ ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ ಸೆವೆನ್, ನೀವು ಒಲಿಂಪಿಕ್ನಲ್ಲಿ ಗೆದ್ದ ವಿಜೇತರು ಈ ರೀತಿ ಮೆಡಲ್ನ ಒಂದು ಬಾಯಿಯಲ್ಲಿ ಕಚ್ಚಿ ಹಿಡಿಯೋದನ್ನು ನೋಡಿಯೇ ಇರ್ತೀರಾ. ಆದರೆ ಈ ರೀತಿ ಯಾಕೆ ಮಾಡ್ತಾರೆ ಅಂತ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ಕ್ಯಾಮ್ರಾದ ಮುಂದೆ ಪೋಸ್ ಕೊಡೋದಕ್ಕಾಗಲಿ ಅಥವಾ ಸ್ಟೈಲಾಗಿ ಕಾಣೋದಕ್ಕಾಗಲಿ ಇವರು ಈ ರೀತಿ ಮಾಡೋದಿಲ್ಲ. ಬದಲಿಗೆ ನಾನು ಗೆದ್ದಿದ್ದು ಸ್ವರ್ಣ ಪದಕ ಅಂದರೆ ಚಿನ್ನದ ಪದಕ ಅಂತ ತೋರಿಸೋದಕ್ಕೆ ಈ ರೀತಿ ಮಾಡ್ತಾರಂತೆ. ಸೊ ಇದೊಂದು ಒಲಿಂಪಿಕ್ನಲ್ಲಿರೋ ನಿಯಮ ಕೂಡ ಹೌದು. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a good day.